ನೋಡಿ, ಪ್ರಪಂಚ ಎಷ್ಟರ ಮಟ್ಟಿಗೆ ಕರೋನಾದಿಂದ ಅಲುಗಾಡು ಹೋಗಿತ್ತು ಅದನ್ನು ನಾವು ನೀವು ಕಂಡಿದ್ದೀವಿ. ಜನ ಭಯ ಭೀತಿನಲ್ಲಿ ನಡುಗ್ತಾ ಇದ್ರು ಅಂತ ಸ್ಥಿತಿ. ಈಗ ಮತ್ತೊಂದು ಹೊಸ ವೈರಸ್ ವಕ್ಕರಿಸಿದೆ. ಅದರ ಮೂಲವೂ ಕೂಡ ಚೀನಾವೇ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಅದರ ಹೆಸರು HMPV. ದರಿದ್ರ ಏನು ಅಂದರೆ ಅದಕ್ಕೆ ಔಷಧಿ ಇಲ್ಲ ಸರಿಯಾಗಿ ಅಂತ. ನೀವು ನೋಡಿಬಿಟ್ರೆ ಆಸ್ಪತ್ರೆಗಳೆಲ್ಲ ಫುಲ್, ರೋಗಿಗಳು ಪರದಾಡ್ತಾ ಇದ್ದಾರೆ. ಕೇವಲ ಚೀನಾದಲ್ಲಿ ಮಾತ್ರ ಅಲ್ಲ, China, ಈ ಕಡೆಗೆ ಜಪಾನ್ ಸೇರಿದಂತೆ ಸುತ್ತಮುತ್ತಲಿನ ಭಾಗಗಳಲ್ಲಿ ವಿಪರೀತ ಪ್ರಮಾಣದಲ್ಲಿ ಇದು ಹರಡ್ತಾ ಇದೆ. ಈಗಾಗಲೇ ಮೆಡಿಕಲ್ ಎಮರ್ಜೆನ್ಸಿ ಘೋಷಣೆ ಮಾಡಬೇಕು ಅಂತ ಕೂಡ China ಯೋಚನೆ ಮಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂಗೆ ವಿಡಿಯೋಗಳು ವಿಪರೀತ ವೈರಲ್ ಆಗ್ತಾ ಇವೆ. ಈ ವೈರಸ್ಸಿಗೆ ಯಾವ ಚಿಕಿತ್ಸೆ ಕೊಡಬೇಕು ಗೊತ್ತಿಲ್ಲ. ಬ್ರಾಂಕೈಟಿಸ್, ನಿಮೋನಿಯಾ ಸಮಸ್ಯೆ ಎದುರಾಗ್ಬೋದು. ಅಂದರೆ ಈ ವಿಪರೀತ ಕೆಮ್ಮು ಬರ್ಬೋದು, ಜೊತೆಗೇನು ಅಂತಂದರೆ ನಿಮಗೆ ಶ್ವಾಸಕೋಶದಲ್ಲಿ ಊತ ಕಾಣಿಸ್ಕೋಬೋದು, ನಿಮೋನಿಯಾ ಆಗ್ಬಿಡ್ಬೋದು, ಅಂದರೆ ಒಳಗಡೆಗೆ ಕಫ ಹೆಪ್ಪುಗಟ್ಬಿಡ್ಬೋದು. ನಿಮೋನಿಯಾ ಆದರೆ ಸಾಮಾನ್ಯವಾಗಿರು ಅಂದರೆ ಕಷ್ಟ, ತುಂಬ ಪರದಾಡಬೇಕು ಬದುಕಕ್ಕೆ ಅಂಥ ಸ್ಥಿತಿ. ಈ ಮೊದಲು ಸೋಂಕಾಗುತ್ತೆ, ಸೋಂಕಾದ್ಮೇಲೆ 3ರಿಂದ 6 ದಿನ, 3ರಿಂದ 6 ದಿನಗಳ ಒಳಗಡೆಗೆ ಇದು ವಿಪರೀತ ಜಾಸ್ತಿ ಆಗುತ್ತೆ, ಉಸಿರಾಟಕ್ಕೆ ತೊಂದರೆ ಆಗುತ್ತೆ, ಕೆಮ್ಮು ಶುರುವಾಗುತ್ತೆ, ನಿಮಗೆ ಚಳಿ ಜ್ವರ ಶುರುವಾಗುತ್ತೆ, ಮೂಗು ಕಟ್ಟುತ್ತೆ. ಭಾರತ ಕೂಡ ಇದಕ್ಕೆ ಸಂಬಂಧಪಟ್ಟಂಗೆ ಅಲರ್ಟ್ ಆಗಿದೆ. ಮೆಟಪ್ನ್ಯೂಮೋ ವೈರಸ್ ಇದು ಸಾಮಾನ್ಯ ಶೀತ ತರುವಂಥದ್ದು, ಏನು ಯೋಚನೆ ಮಾಡಬೇಡಿ. ತುಂಬ ವಯಸ್ಸಾಗಿರುವಂಥ ಅಥವಾ ಈ ಪುಟ್ಟ ಪುಟ್ಟ ಮಕ್ಕಳುಗಳಿಗೆ ಇದರ ಪರಿಣಾಮ ಜಾಸ್ತಿ. ನಾವು ಇದಕ್ಕೋಸ್ಕರ ಸಜ್ಜಾಗಿದ್ದೀವಿ. ಉಸಿರಾಟದ ಸಮಸ್ಯೆಗಳ ರೋಗಿಗಳ ಡೇಟಾವನ್ನು ಕೂಡ ನಾವು ಕಲೆಕ್ಟ್ ಮಾಡಿದ್ದೀವಿ. ಆಸ್ಪತ್ರೆಗಳು ಅಗತ್ಯ ಇರುವಂತಹ ಹಾಸಿಗೆಗಳ ಜೊತೆಗೆ ಈಗಾಗಲೇ ಸಿದ್ಧವಾಗಿವೆ. ಎಲ್ಲ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೂಡ ಕೈಗೊಂಡಿದ್ದೀವಿ. ಏನೇನು ಮೆಡಿಸಿನ್ ಬೇಕು ಆ ಮೆಡಿಸಿನ್ಗೂ ಕೂಡ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದೀವಿ. ಕೆಮ್ಮು, ನೆಗಡಿ, ಶೀತ ಏನಾದರೂ ಇತ್ತು ಅಂತಂದರೆ ಬೇರೆಯವ್ರ ಸಂಪರ್ಕಕ್ಕೆ ಬರಬೇಡಿ. 3ರಿಂದ 6 ದಿನ, ಅದಾದಮೇಲೆ ಇದು ಜಾಸ್ತಿ ಆಗುತ್ತೆ. ಹೀಗಾಗಿ ಸ್ವಲ್ಪ ಕೆಮ್ಮು, ನೆಗಡಿ, ಗಂಟಲು ನೋವು ಈ ತರಹ ಇರುವಂಥವರು ಸ್ವಲ್ಪ ಜಾಗ್ರತೆ ವಹಿಸಿ. ಮತ್ತೆ ಮಾಸ್ಕು ಗಿಸ್ಕು ಬಂದರೆ ಆಶ್ಚರ್ಯ ಇಲ್ಲ. ಮಾಸ್ಕ್ ಹಾಕ್ಕೊಳ್ಳೋದು ಈ ಕೆಮ್ಮು ಗಿಮ್ಮು ಬಂದಂಥ ಸಂದರ್ಭದಲ್ಲಿ ಒಳ್ಳೆಯದೇ, ಅದನ್ನು ಪಾಲನೆ ಮಾಡಬೇಕಷ್ಟೇ. ನೀವೇನಾದರೂ ಜೋರ ಸೀನಿದರೆ ಬೇರೆಯವ್ರಿಗೂ ಕೂಡ ಅದು ಹರಡಬಹುದು. ಬನ್ನಿ, ನಮ್ಮ ದೆಹಲಿ ಪ್ರತಿನಿಧಿ ಹರೀಶ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಹರೀಶ್, ನಾನು ಹೇಳ್ತಾ ಇದ್ದೆ, ಈ ಕೊರೋನಾ ಕಾಟದಿಂದ ಜನ ನಲಿಗೆ ಹೋಗಿದ್ರು, ಅಲುಗಾಡು ಹೋಗಿದ್ರು. ಎಷ್ಟರ ಮಟ್ಟಿಗೆ ಅಂತಂತಂದರೆ ಕೊರೋನಾ ಒಂದು ಲೆಕ್ಕದಲ್ಲಿ ಜೀವನ ಜೀವದ ಮಹತ್ವ ಜೊತೆಗೆ ನಾವು ಮುಂದೆ ಹೆಂಗೆ ಹೆಜ್ಜೆ ಇಡಬೇಕು ಅದೆಲ್ಲದರ ಸತ್ಯದರ್ಶನ ಮಾಡಿಸ್ಬಿಟ್ಟಿತ್ತು ಬಿಡಿ. ಜನ ಅಲಗಡ ಹೋಗ್ಬಿಟ್ಟಿದ್ರು, ನಡುವು ಹೋಗ್ಬಿಟ್ಟಿದ್ರು. ದುಡ್ಡಿದ್ದವನು ಕೂಡ ಇಲ್ಲಿ ಗೆಲ್ಲಕ್ಕಾಗಲ್ಲ, ಅವನು ಕೂಡ ದೊಡ್ಡವನಾಗಲ್ಲ ಅನ್ನೋದನ್ನು ಸಾಬೀತು ಮಾಡಿಬಿಟ್ಟಿತ್ತು. ಈಗ ಆ ದರಿದ್ರ ಹೋಯಿತು, ಇನ್ನೊಂದು ಯಾವುದೋ ಈ ದೊಡ್ಡ ದರಿದ್ರ ಬಂದು ಅಡರುವಂಥ ಎಲ್ಲ ಸಾಧ್ಯತೆಗಳಿದೆ. ಅದು HMPV virus. ಏನಿದು ವೈರಸ್ ಇದು? ಯಾಕಂದರೆ China ಈಗಾಗಲೇ ಅಲ್ಗಾಡ್ ಹೋಗ್ತಾ ಇದೆ, ಇನ್ನು ಜಪಾನಲ್ಲೂ ಕೂಡ ಇದೇ ರೀತಿಯ ಸ್ಥಿತಿ. ಎಲ್ಲಿ ನೋಡೋದ್ರಲ್ಲಿ ಹಾಸ್ಪಿಟ್ಲ್ಗಳಲ್ಲಿ ಹೌಸ್ಫುಲ್ ಅಂತ ಒಂದು ಸ್ಥಿತಿ ಇದೆ. ಕೇಂದ್ರ ಸರ್ಕಾರ ಈ ನಿಟ್ಟಿನಲ್ಲಿ ಯಾವ ಕ್ರಮಗಳನ್ನು ಕೈಗೊಳ್ತಾ ಇದೆ? ನಂಬರ್ 1, ಯಾವ ರೀತಿ ಸಜ್ಜಾಗಿದೆ? ಇದಕ್ಕೆ ಸಂಬಂಧಪಟ್ಟಂಗೆ ಬೇರೆ ಬೇರೆ ರಾಜ್ಯಗಳಿಗೂ ಕೂಡ ಏನಾದರೂ ಅಲರ್ಟನ್ನು ರವಾನಿಸಿದೆಯಾ ಕೇಂದ್ರ? ಹರೀಶ್.
ಹೌದು ರಂಗನಾಥ್, ಚೀನಾದಲ್ಲಿ ಈಗ HMPV virus ಆರ್ಭಟ ಹೆಚ್ಚಾಗಿದೆ ಅನ್ನುವಂತ ಮಾಹಿತಿ ಬರ್ತಾ ಇದೆ. ಆದ್ರೆ ಅಧಿಕೃತವಾಗಿ ಯಾವುದೇ ರೀತಿಯಾದಂತಹ China ಸರ್ಕಾರ ಈ ವೈರಸ್ ಇದೆ, ವೈರಸ್ ಹರಡ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಹೇಳಿಲ್ಲ. ಮತ್ತೆ ವಿಶ್ವಸಂಸ್ಥೆ ಕೂಡ ಇದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಇದುವರೆಗೂ ಕೊಟ್ಟಿಲ್ಲ. ಚೀನಾದಿಂದ ಬರ್ತಿರ್ತಕ್ಕಂತಹ ಸುದ್ದಿಗಳು, ಸಾಮಾಜಿಕ ಜಾಲತಾಣದಲ್ಲಿ ಬರ್ತಿರ್ತಕ್ಕಂತಹ ಸುದ್ದಿಗಳನ್ನ ಗಮನಿಸಿರುವಂತಹ ಭಾರತ ಸರ್ಕಾರ ಮತ್ತೆ ಆರೋಗ್ಯ ಸೇವೆಗಳ ಮಹಾನಿರ್ದೇಶಕರಾದಂತಹ ಅತುಲ್ ಗೋಯಲ್ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. HMPV ಇದು ಹೊಸ ವೈರಸ್ ಏನಲ್ಲ, ನೆದರ್ಲ್ಯಾಂಡ್ ನಲ್ಲಿ ಕಾಣಿಸ್ಕೊಂಡಿತ್ತು, ಇದು ಹಳೆಯ ವೈರಸ್. ಆದ್ರೆ ಈ ವೈರಸ್ ಬಗ್ಗೆ ಅತ್ಯಂತ ಹೆಚ್ಚಿನ ಗಾಬರಿಯನ್ನು ಪಡಬೇಕಾದಂತ ಅಗತ್ಯ ಇಲ್ಲ. ಆ ಕೊರೋನಾ ವ್ಯವಸ್ಥೆಯಲ್ಲಿ ನಾವು ಏನು ಅದನ್ನ ಕೊರೋನಾವನ್ನು ಎದುರಿಸಲಿಕ್ಕೆ ಯಾವ ರೀತಿಯಾದಂತಹ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ವಿ, ಆ ತರದ ವ್ಯವಸ್ಥೆ ನಮ್ಮ ಬಳಿ ಸಂಪೂರ್ಣ ಇದೆ. ಶೀತ ಮತ್ತೆ ಜ್ವರದ ಲಕ್ಷಣಗಳು ಇದ್ರಲ್ಲಿ ಕಾಣಿಸ್ಕೊಳ್ತವೆ. ಮತ್ತೆ ಮಕ್ಕಳು ಮತ್ತೆ ವೃದ್ಧರು ಈ ಒಂದು ವೈರಸ್ ಬಗ್ಗೆ ಹೆಚ್ಚಿನ ಜಾಗೃತಿಯನ್ನ ವಹಿಸಬೇಕಾಗತ್ತೆ. ಮತ್ತೆ ಕೊರೋನಾದಲ್ಲಿ ಯಾವ ರೀತಿಯಾದಂತಹ ಮುಂಜಾಗ್ರತಾ ಕ್ರಮವನ್ನ ಕೈಗೊಳ್ತಾ ಇದ್ದು, ಮಾಸ್ಕ್ ಹಾಕೊಳ್ಳೋದಾಗಿರ್ಬೋದು, ಸಾಮಾಜಿಕ ಅಂತರ ಕಾಪಾಡ್ಕೊಳ್ಳೋದಾಗಿರ್ಬೋದು, ಇಂತಹ ವ್ಯವಸ್ಥೆಯನ್ನ ಮತ್ತೆ ನೋಡ್ಕೊಂಡಿದ್ದೆ ಆದಲ್ಲಿ, ಶೀತ ಕೆಮ್ಮು ಜ್ವರ ಇದ್ದಂತಹವರು ಮಾಸ್ಕ್ ಹಾಕೊಂಡಿದ್ದೆ ಆದಲ್ಲಿ ಈ ಒಂದು ವೈರಸ್ ಅನ್ನ ತಡೆಗಟ್ಟಬಹುದು ಅನ್ನುವಂತ ನಿಟ್ಟಿನಲ್ಲಿ ಹೇಳಿದ್ದಾರೆ. ಮತ್ತೆ ಈ ವೈರಸ್ ಅನ್ನ ಎದುರಿಸಲಿಕ್ಕೆ ಭಾರತ ಸರ್ಕಾರ ಸಂಪೂರ್ಣವಾದ ಸಿದ್ಧತೆಯನ್ನ ಮಾಡ್ಕೊಂಡಿದೆ. ಮತ್ತೆ ವ್ಯವಸ್ಥೆ ಕೂಡ ನಾವು ಆಸ್ಪತ್ರೆಗಳಲ್ಲಿ ಮಾಡ್ಕೊಂಡಿದ್ದೇವೆ ಅನ್ನುವಂತಹದನ್ನ ಹೇಳಿದ್ದಾರೆ. ಮತ್ತೆ ಮುಖ್ಯವಾಗಿ ಅವ್ರು ಹೇಳಿರುವಂತಹದ್ದು ಯಾವುದೇ ರೀತಿಯಾದಂತಹ ಗಾಬರಿಯನ್ನ ಪಡಬೇಕಾದಂತಹ ಅಗತ್ಯ ಇಲ್ಲ ಅನ್ನುವಂತಹದನ್ನ ಹೇಳಿದ್ದಾರೆ. ಮತ್ತೆ ಭಾರತ ಸರ್ಕಾರ ಕೂಡ ಇದನ್ನ ಅಲರ್ಟ್ ಆಗಿ ನೋಡ್ತಾ ಇದೆ, ಚೀನಾದ ಪರಿಸ್ಥಿತಿಯನ್ನು ಕೂಡ ಅವಲೋಕಿಸ್ತಾ ಇದೆ. ಆದ್ರೆ ಚೀನಾದಿಂದ ಅಧಿಕೃತವಾದಂತಹ ಯಾವುದೇ ಮಾಹಿತಿಗಳು, ಸ್ಪಷ್ಟವಾದಂತಹ ಮಾಹಿತಿಗಳು ಬರ್ತಾ ಇಲ್ಲ. ಮತ್ತೆ ಅಲ್ಲಿನ ಸರ್ಕಾರ ಕೂಡ ಹಂಚಿಕೊಳ್ತಾ ಇಲ್ಲ. ಇದೇ ಈಗ ಗಾಬರಿ ಆಗಿರ್ತಕ್ಕಂಥದ್ದು ವಿಶ್ವಕ್ಕೆ. ಮತ್ತೆ ವಿಶ್ವಸಂಸ್ಥೆ ಕೂಡ ಇದ್ರ ಬಗ್ಗೆ ಯಾವುದೇ ಹೆಚ್ಚಿನ ರೀತಿಯಾದಂತಹ ಮಾಹಿತಿಯನ್ನು ಕೂಡ ಹೊರ ಹಾಕಿಲ್ಲ. ಹಾಗಾಗಿ ಭಾರತ ಸರ್ಕಾರ ಕೂಡ ಇದನ್ನ ಗಮನಿಸ್ತಾ ಇದೆ. ಆದ್ರೆ ಇದುವರೆಗೂ ಕೂಡ ಯಾವುದೇ ರಾಜ್ಯಗಳಿಗೆ ಇಂತಹದ್ದೇ ಕ್ರಮಗಳನ್ನು ಕೈಗೊಳ್ಳಿ ಮತ್ತೆ HMPV virus ಬಗ್ಗೆ ಹೆಚ್ಚಿನ ಮುಂಜಾಗ್ರತೆ ಕೈಗೊಳ್ಳಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇದುವರೆಗೂ ಯಾವುದೇ ಸುತ್ತೋಲೆಯನ್ನು ಕೂಡ ಇದುವರೆಗೂ ಕೇಂದ್ರ ಸರ್ಕಾರ ಹೊರಡಿಸಿಲ್ಲ ರಂಗನಾಥ.
ಎಸ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.